ಸೊ ಕ್ಯಾನ್ಸರ್ ಹೇಗೆ ಬರುತ್ತೆ? ಕ್ಯಾನ್ಸರ್ ಬರೋದಕ್ಕೆ ತುಂಬ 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 ಕಾರಣಗಳಿದ್ದಾವೆ. ಇನ್ನೂ ಕೆಲವೊಂದಿಷ್ಟೆಲ್ಲ ಏನು ಹೇಳೋದು ಸ್ಟಡೀಸ್ ಆಗ್ತಾನೆ ಇರುವಂಥದ್ದು. ಬಟ್ ಫಸ್ಟ್ ಮೇನ್ ಜೆನೆಟಿಕಲಿ ಬರುವಂಥದ್ದು, ಜೆನೆಟಿಕಲಿ ಮೂವ್ ಆನ್ ಆಗೇ ಆಗುತ್ತೆ. ಒಂದಲ್ಲ ಒಂದು ಜನ್ರೇಷನ್ಗೆ ಬಂದೇ ಬರುತ್ತೆ. ಅಂದರೆ ಈ ನೆಕ್ಸ್ಟ್ ಜನ್ರೇಷನ್ನು ಕೆಲವರಲ್ಲಿ ಸೈಲೆಂಟ್ ಆಗಿರ್ಬೋದು, ಅಂದರೆ ಅವ್ರನ್ನ ವೆಕ್ಟರ್ ಅಂತ ಹೇಳ್ತೀವಿ, ಅಂದರೆ ಕ್ಯಾರಿ ಮಾಡ್ತಾರೆ ಅವರು. ಈಗ ತಂದೆಗಿತ್ತು ಅಂತಂದರೆ ಮಕ್ಕಳಿಗೆ ಬರುವಂಥದ್ದು ಅಥವಾ ಮೊಮ್ಮಕ್ಕಳಿಗೆ ಬರುವಂಥದ್ದು ಅಥವಾ ಅವರ ಮಕ್ಕಳಿಗೆ ಬರುವಂಥದ್ದು ಸಾಧ್ಯತೆ ತುಂಬ ತುಂಬ ಜಾಸ್ತಿ. ಜೆನೆಟಿಕಲಿ ಬರುವಂಥದ್ದು ಒಂದು ಫ್ಲೋ ಹೋಗುತ್ತೆ ಒಂದು. ಎರಡನೇದಾಗಿ ಹ್ಯಾಬಿಟ್ಸ್ಗಳಿಂದ ಅಥವಾ ಒಂದು ಪರ್ಟಿಕ್ಯುಲರ್ ಲೈಫ್ ಸ್ಟೈಲ್ ಪ್ರಾಬ್ಲಮ್ಗಳಿದ್ದರೆ ಆ ಲೈಫ್ ಸ್ಟೈಲ್ ಪ್ರಾಬ್ಲಮ್ಗಳಿಂದ ಬರುತ್ತೆ. ಜೆನೆಟಿಕಲಿನೇ ಎಲ್ಲರಿಗೆ ಬರಬೇಕಂತಿಲ್ಲ, ಯಾಕೆಂದರೆ ಕೆಲವೊಬ್ಬರಿಗೆ ಅವರ ಫ್ಯಾಮಿಲಿಲಿ ಯಾರಿಗೆ ಇಲ್ಲದಿದ್ದವರಿಗೂ ಬಂದಿರುತ್ತೆ. Because ಅವರ ಹ್ಯಾಬಿಟ್ಸ್ಗಳಿಂದ ಅಥವಾ ಫುಡ್ಡಲ್ಲಿ ಯೂಸ್ ಮಾಡುವಂಥ ಸಿಕ್ಕಾಪಟ್ಟೆ ಕೆಮಿಕಲ್ಸ್ಗಳಿಂದ ಇದರೆಲ್ಲ ಬರ್ತಾ ಇರುತ್ತೆ. ಇನ್ನೊಂದು ಏನಂತಂದರೆ ಸ್ಟ್ರೆಸ್ ಫ್ಯಾಕ್ಟರಿಂದ, ಅಂದರೆ ಕ್ಯಾನ್ಸರ್ ಎಲ್ಲಿ ಕಂಟಿನ್ಯೂಸ್ ಇರಿಟೇಷನ್ ಇದೆಯೋ ಅಲ್ಲಿ ಕ್ಯಾನ್ಸರ್ ಬರುತ್ತೆ, ಅರ್ಥ ಮಾಡ್ಕೊಳ್ಳಿ. ಯಾಕಂತಂದರೆ ಈ ಕ್ಯಾನ್ಸರ್ ಅನ್ನುವಂಥದ್ದು ನಿಮ್ಮ ದೇಹದ ಡಿಫೆನ್ಸ್ ಮೆಕ್ಯಾನಿಸಮ್ ಜಾಸ್ತಿ ಆಕ್ಟಿವೇಟ್ ಆಗಿರೋದ್ರಿಂದ ಬರೋದು. ಉದಾಹರಣೆಗೆ ಈಗ ಗುಟ್ಕಾ ತಿಂದವನಲ್ಲಿ ಓರಲ್ ಕ್ಯಾವಿಟಿ ಕ್ಯಾನ್ಸರ್ ಆಗ್ತಿದೆ ಅಂತಂದರೆ ಯಾಕಾಗತ್ತೆ? ಫಸ್ಟ್ ಫಸ್ಟ್ ಅವನು ಗುಟ್ಕಾ ತಿಂತ ಹೋಗ್ತಾ ಇದ್ದ ಹಾಗೆ ಬಾಯಲ್ಲಿ ಮೌತ್ ಅಲ್ಸರ್ಸ್ ಆಗ್ತಾ ಬರುತ್ತೆ. ಸೊ ಎಷ್ಟೊಂದು ಸತಿ ದೇಹ ಹೇಳತ್ತೆ, ನೋಡು ಇದು ತಿಂದರೆ ಇಲ್ಲಿ ಹುಣ್ಣಾಗ್ತಿದೆ, ತಿನ್ಬೇಡ ತಿನ್ಬೇಡ ಅಂತ ಹೇಳತ್ತೆ. ಆದರೆ ನಾವೇನು ಮಾಡ್ತೀವಿ, ಆ ಒಂದು ಗುಟ್ಕಾ ತಿನ್ನುವವನು ಯಾರು ಏನು ಹೇಳಿದ್ರು ಕೇಳಲ್ಲ, ಮತ್ತು ತಿಂತಾ ಇರ್ತಾನೆ ಮತ್ತು ತಿಂತಾ ಇರ್ತಾನೆ. ಆವಾಗ ದೇಹ ಏನು ಮಾಡುತ್ತೆ, ಓಕೆ ಇದು ಇವನಿಗೆ ಸೂಟೆ ಅಲ್ಲ, ಆದರೂ ತಿಂತಿದ್ದಾನೆ, so let me protect him ಅಂತ ದೇಹ ಏನು ಮಾಡುತ್ತೆ, ಅಲ್ಲಿ ಸ್ಕಿನ್ನನ್ನು ಥಿಕನಿಂಗ್ ಮಾಡ್ತಾ ಬರುತ್ತೆ. ಚರ್ಮವನ್ನು ದಪ್ಪದಾಗಿ ಒಂದು layer by layer extra cell ಗ್ರೋತನ್ನು ಅಲ್ಲಿ ಮಾಡಿಸ್ತಾ ಬರುತ್ತೆ. ಬಟ್ ದೇಹದ ಉದ್ದೇಶ ಒಳ್ಳೇದೇ, ದೇಹ ಮಾಡ್ತಾ ಇರೋದು ಅವನ ಪ್ರೊಟೆಕ್ಷನ್ನಿಗೆ. ಓ ಅವನಿಗೆ ಪದೇ ಪದೇ ಬಾಯಿ ಹುಣ್ಣಾಗ್ತಾ ಇದೆ, ನಾನು ಅವನನ್ನು ಪ್ರೊಟೆಕ್ಟ್ ಮಾಡಬೇಕು, ಇವನಂತೂ ತಿನ್ನೋದು ನಿಲ್ಲಿಸ್ತಾ ಇಲ್ಲ, ನಾನು ಅವನನ್ನು ಪ್ರೊಟೆಕ್ಟ್ ಮಾಡಬೇಕಂತ ಹಾಕತ್ತೆ. ಬಟ್ ಆಮೇಲೆ ಆಮೇಲೆ ಏನಾಯಿತು, ಅದು ಇವನು ಇನ್ನೂ ತಿಂತಾ ಉಳ್ದ ಅಂತಂದರೆ ಅಥವಾ ದೇಹಕ್ಕೂ ಅಷ್ಟೇ ಆ ಎಕ್ಸ್ಟ್ರಾ ಲೇಯರ್ನ ಬೆಳೆಸ್ತಾ ಬೆಳೆಸ್ತಾ ಬಂದು ಅಟ್ ಒನ್ ಪಾಯಿಂಟ್ ಅದೇನಾಗುತ್ತೆ, ಅನ್ಕಂಟ್ರೋಲೇಬಲ್ ಆಗಿಬಿಡತ್ತೆ. ಅಂದರೆ ಆ ಒಂದು ಡಿಫೆನ್ಸ್ ಮೆಕ್ಯಾನಿಸಮ್ ಎಷ್ಟು ಆಕ್ಟಿವೇಟ್ ಆಗಿಬಿಟ್ಟಿರುತ್ತೆ ಅಂತಂದರೆ ದೇಹದ ಸ್ವಂತ ಕಂಟ್ರೋಲನ್ನು ಮೀರಿ ಅದು ಹೋಗ್ಬಿಡತ್ತೆ. ಆಗ ಇವನು ತಿನ್ನೋದು ಬಿಟ್ರೂ ದೇಹನೇ ಸ್ವತಃ ಇದನ್ನು ನಿಲ್ಲಿಸ್ಬೇಕಂತ ಅಂದ್ಕೊಂಡ್ರು ನಿಲ್ಸೋಕ್ಕಾಗಲ್ಲ, ಆ ಸ್ಟೇಜಿಗೆ ಅದು ಹೋಗಿ ತಲುಪತ್ತೆ. ಸೊ ಬೇಸಿಕಲಿ ಎಲ್ಲಿ ಕಂಟಿನ್ಯೂಸ್ ಇರಿಟೇಷನ್ ಇದೆಯೋ ಅಲ್ಲಿ ಕ್ಯಾನ್ಸರ್ಗಳು ಬರುವಂಥ ಸಾಧ್ಯತೆ ಜಾಸ್ತಿ. ಇನ್ನೊಂದು ಲೈಫ್ ಸ್ಟೈಲಲ್ಲಿ ಮಾಡುವಂಥ ಮಿಸ್ಟೇಕ್, ಮತ್ತೊಂದು ಜೆನೆಟಿಕ್ಸ್ಗಳು. ಆ್ಯಂಡ್ ಇದರ ಹೊರತಾಗಿ ಕೂಡ ತುಂಬ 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 ಕಾರಣಗಳಿದ್ದಾವೆ. ಬಟ್ ಇದನ್ನ ಹೇಗೆ ನಾವು ಪ್ರಿವೆಂಟ್ ಮಾಡ್ಬೋದು ಅಂತಂದರೆ, ಇಯರ್ಲಿ ಒನ್ಸ್ ನಾವು ಈಗ ಉದಾಹರಣೆಗೆ ಈಗ ಫ್ಯಾಮಿಲಿ ಹಿಸ್ಟ್ರಿ ನಿಮ್ಮಲ್ಲಿ ಯಾರಿಗಾದರೂ ಇದೆ ಅಂತಂದರೆ, ನಿಮ್ಮ ತಂದೆಗೋ ನಿಮ್ಮ ಅಜ್ಜನಿಗೋ ಮುತ್ತಜ್ಜ ನಿಮಗೆ ಗೊತ್ತಿರೋವಂಥ ಹಿರಿಯರಲ್ಲಿ ಕ್ಯಾನ್ಸರ್ ಇದಿದೆ ಅಂತಂದರೆ, ಸೊ ನೀವು ಹೆಲ್ದಿ ಆಗಿರುವಾಗಲಿಂದನೇ ವರ್ಷಕ್ಕೊಮ್ಮೆ ಪಂಚಕರ್ಮವನ್ನು ತೆಗೆದುಕೊಳ್ಳುವಂಥ ಪ್ಲ್ಯಾನ್ ಮಾಡ್ಬೋದು. ಮತ್ತು ನೀವೇನಾದರೂ ಈಗ ಆಲ್ರೆಡಿ ಉದಾಹರಣೆಗೆ ಈಗ ನಿಮ್ಮ ತಂದೆ ತಾಯಿಯರಲ್ಲಿ ಯಾರೋ ಒಬ್ಬರಿಗೆ ಕ್ಯಾನ್ಸರ್ ಇತ್ತಂತಂದರೆ, ನಿಮ್ಗೀಗ ಮಕ್ಕಳಾಗುವ ಮೊದಲೇ ನಿಮ್ಗದು ಗೊತ್ತಿದ್ದದಿದ್ದರೆ ದಯವಿಟ್ಟು ಗರ್ಭ ಸಂಸ್ಕಾರವನ್ನು ಪ್ಲ್ಯಾನ್ ಮಾಡಿ. ಸೊ ಗರ್ಭ ಸಂಸ್ಕಾರವನ್ನು ಪ್ಲ್ಯಾನ್ ಮಾಡೋದ್ರಿಂದ ಅಟ್ಲೀಸ್ಟ್ ಆ ಜೆನೆಟಿಕ್ಸ್ ನಿಮ್ಮ ಮಗುವಿಗೆ ಟ್ರಾನ್ಸ್ಫರ್ ಆಗದೆ ಇರೋ ರೀತಿಯಲ್ಲಿ ನೀವು ಮಾಡ್ಬೋದು.
ಆ ರೀತಿ ಕಾಳಜಿಯನ್ನು ತಗೊಂಡು ಇಲ್ಲಿ ನಾನೀಗ ಸೈಲೆಂಟ್ ಆಗಿದ್ದರು ಅಥವಾ ನನ್ನಲ್ಲಿ ನಾಳೆ ಅಭಿವ್ಯಕ್ತ ಆಗತ್ತೆ ಅನ್ನೋದಾದರೂ ಅಟ್ಲೀಸ್ಟ್ ನನ್ನ ಮಗುವಿಗೆ ಅದು ಪಾಸ್ ಆನ್ ಆಗದೆ ಇದ್ದ ಹಾಗೆ ನಾವು ನೋಡ್ಕೋಬೋದು. ಗರ್ಭ ಸಂಸ್ಕಾರ ಅನ್ನೋಂಥ ಇರುವಂಥ ಪ್ಯಾಟರ್ನೇ ಏನಕ್ಕೆ ಅಂತಂದರೆ, ಆ ಗರ್ಭ ಸಂಸ್ಕಾರ ಅನ್ನೋದು ಒಂದು ಫಿಲ್ಟರ್ ಥರ ವರ್ಕ್ ಮಾಡುತ್ತೆ. ಅಂದರೆ ನಮ್ಮ ಹಿರಿಯರಿಂದ, ನಮ್ಮ ಜೆನೆಟಿಕ್ಸಿಂದ ಒಳ್ಳೆ ಪಾರ್ಟ್ಗಳು ಮಾತ್ರ ಅದಕ್ಕೆ ಹೋಗಬೇಕು ಮಗುವಿಗೆ. ಯಾವ್ಯಾವುದು ಅನ್ವಾಂಟೆಡ್ ಅನ್ಹೆಲ್ದಿ ಥಿಂಗ್ಸ್ ಏನಿದೆ ಅದು ಮಗುವಿಗೆ ಪಾಸ್ ಆನ್ ಆಗಬಾರ್ದು ಅನ್ನೋ ರೀತಿಯಲ್ಲಿ ಈ ಗರ್ಭ ಸಂಸ್ಕಾರ ಅನ್ನೋದು ಆ ಫಿಲ್ಟ್ರೇಷನ್ ವರ್ಕನ್ನು ಮಾಡುತ್ತೆ. ನಮ್ಮ ಜೆನೆಟಿಕ್ಸಲ್ಲಿ ಹೆಲ್ದಿ ಜೆನೆಟಿಕ್ಸ್ ಮಾತ್ರ ಪಾಸ್ ಆನ್ ಮಾಡುತ್ತೆ, ಅನ್ಹೆಲ್ದಿಯನ್ನು ಅಲ್ಲಿಗೆ ಅದು ಕಟ್ ಆಫ್ ಮಾಡುವಂಥ ಕೆಲಸ ಮಾಡುತ್ತೆ. ಸೊ ಇಂಥದ್ದೆಲ್ಲ ಪ್ರಿಕಾಷನ್ಸ್. ಆ್ಯಂಡ್ ಯೂಶ್ವಲಿ ಆಲ್ರೆಡಿ ಮನೆಯಲ್ಲಿ ಅಂಥ ಸ್ಟ್ರಾಂಗ್ ಹಿಸ್ಟ್ರಿ ಎಲ್ಲ ಇದ್ದಾಗ ನಮ್ಮ ಲೈಫ್ ಸ್ಟೈಲ್ ಮಿಸ್ಟೇಕ್ ಅಂತೂ ನಾವು ಮಾಡ್ಕೋಬಾರ್ದು. Because life ಸ್ಟೈಲಿಂದಾನೂ ಬರೋ ಸಾಧ್ಯತೆ ಇರೋದ್ರಿಂದ ಒಬ್ಬ ವ್ಯಕ್ತಿಗೆ ಫ್ಯಾಮಿಲಿ ಹಿಸ್ಟ್ರಿನೂ ಇದೆ, ಅದರ ಜೊತೆಯಲ್ಲಿ ಅವನು ಲೈಫ್ ಸ್ಟೈಲಲ್ಲಿ ಫುಡ್ ಹ್ಯಾಬಿಟ್ಸಲ್ಲೂ ಮಿಸ್ಟೇಕ್ ಮಾಡ್ತಾ ಇದ್ದರೆ ಖಂಡಿತ ಬರುತ್ತೆ ಅಂತ ಅರ್ಥ ಆಯ್ತಾ? ಸೊ ಇಂತಹ ಕೇರ್ಫುಲ್ಲಾಗಿ ಕಾಳಜಿಯನ್ನು ತೊಗೊಂಡ್ರೆ, ಅಡ್ವಾನ್ಸ್ ಆಗಿ ನೀವು Panchakarma ವನ್ನು ಮೊದಲೇ ತಗೊಳ್ಳೋದ್ರಿಂದ ಎಲ್ಲ ಖಂಡಿತ ಅದನ್ನು ದೂರ ಇಡ್ಬೋದು. ಮತ್ತು ಕ್ಯಾನ್ಸರ್ ಅನ್ನೋ ವಿಷಯದ ಬಗ್ಗೆ ಹೆದರಬೇಕಾಗಿಲ್ಲ. ನಿಮ್ಮ ದೇಹ ಚೆನ್ನಾಗಿ ಎಲ್ಲ ಚಯಾಪಚಯ ಕ್ರಿಯೆಗಳನ್ನ ಮಾಡ್ಕೊಂಡು ಹೋಗ್ತಾ ಇದೆ ಅಂತಂದರೆ ಆ ರೋಗದ ಬಗ್ಗೆ ಹೆದರಬೇಡಿ. ರೋಗ ಅಂತ ಗೊತ್ತಾದ ಮೇಲೂ ಹೆದರೋ ಅಗತ್ಯ ಇಲ್ಲ, ಅದಕ್ಕೆ ಟ್ರೀಟ್ಮೆಂಟ್ ಲಭ್ಯ ಇದೆ. ಬಟ್ ಅದು ಯಾವ ಸ್ಟೇಜಲ್ಲಿ ಹೇಗೆ ಮ್ಯಾನಿಫೆಸ್ಟ್ ಆಗ್ತಿದೆ ಅನ್ನೋದ್ರ ಮೇಲೆ ವ್ಯತ್ಯಾಸ ಗೊತ್ತಾಗುತ್ತೆ. ಸೊ ಅದಕ್ಕೆ ನೀವು ಪ್ರತಿನಿತ್ಯ ನಿಮ್ಮ ದೇಹವನ್ನು ಒಬ್ಸರ್ವ್ ಮಾಡೋಕ್ಕಾಗೇನು ಹೇಳಿದೆ ಅಲ್ವಾ, ಅದೇ ರೀತಿ ನೀವೆಲ್ಲರೂ ಒಬ್ಸರ್ವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಚಿಕ್ಕ ಪುಟ್ಟ ಬದಲಾವಣೆ ಕೂಡ ನಿಮಗೆ ಗೊತ್ತಾಗತ್ತೆ. ಆ ಚಿಕ್ಕ ಪುಟ್ಟ ಓ ಇನ್ನೂ ಇಷ್ಟೇ ಚಿಕ್ಕದಲ್ವ, ನೋಡೋಣ ನಾಳೆ ಹೋಗ್ಬೋದು ನಾಡ್ದು ಹೋಗ್ಬೋದು ಅಂತ ಕಾಯೋ ಬದಲು ನಿಮ್ಮ ದೇಹದಲ್ಲಿ ಚಿಕ್ಕ ಪುಟ್ಟ ಬದಲಾವಣೆ ಆದಾಗ ನಿಮ್ಮದೇ ಒಂದು ayurveda ಫ್ಯಾಮಿಲಿ ಡಾಕ್ಟರ್ ಅಂತ ಇಟ್ಕೊಳ್ಳಿ. ಆ ಡಾಕ್ಟರ್ ಹತ್ರ consultation ತೊಗೊಳ್ಳಿ, ತೊಗೊಂಡು ಡಿಸ್ಕಷನ್ ಮಾಡಿ, ಹೀಗೆ ಅನ್ನಿಸ್ತಿದೆ. ಆ ಡಾಕ್ಟ್ರ್ ಏನಾದರೂ ಗ್ರೀನ್ ಸಿಗ್ನಲ್ ಕೊಟ್ಟು ಇದೆಲ್ಲ ಬೇಡ ನೀವು ನೆಗ್ಲೆಕ್ಟ್ ಮಾಡ್ಬೋದು ಅಂತ ಹೇಳಿದಾಗ ನೆಗ್ಲೆಕ್ಟ್ ಮಾಡಿ. ಇಲ್ಲ ಓ ಇದಕ್ಕೆ ಒಂದು ಸ್ವಲ್ಪ ಕಾಳಜಿ ತೊಗೊಳ್ಬೇಕು, ಒಂಚೂರು ಇದ್ರ ಬಗ್ಗೆ ತಲೆ ಹಾಕಿ ನೀವು ಅಂತಂದಾಗ ಆಗ ಅವ್ರು ಏನು ಹೇಳ್ತಾರೆ ಆ ಅಡ್ವೈಸನ್ನು ಫಾಲೋ ಮಾಡಿ. ಆ ರೀತಿ ನೀವು ಮಾಡಿದಾಗ ನಾವು ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಾ, ನಮ್ಮ ಸ್ವಸ್ಥ ವ್ಯಕ್ತಿಯ ಸ್ವಾಸ್ಥ್ಯತೆಯನ್ನು ಕಾಪಾಡ್ಕೊಳ್ಳಿಕ್ಕಂತೂ ಏನೂ ಸಮಸ್ಯೆ ಇಲ್ಲ ಅಂತ.
ಗರ್ಭ ಸಂಸ್ಕಾರ ಅಂದರೆ ಪಂಚ.